ಇಡೀ ತಾಲೂಕಿನಾದ್ಯಂತ ನಿರಂತರವಾಗಿ ಇವತ್ತು ಎಂತೆಂಥವ್ರು ಹಿಂದ್ಲಿಂದಲೂ ಏನು ನಾವು ನೋಡ್ದಂಗೆ ನಮ್ಮ ತಂದೆ ನಮ್ಮ ತಾತಿರಲ್ಲಿ ಹೇಳೋರು, ಬೊಮ್ಮೇಗೌಡರ ಕಾಲದಿಂದಲೂ, ಲಿಂಗಪ್ಪವ್ರ ಕಾಲದಿಂದಲೂ ಎಲ್ಲ ಶಾಸಕರು ಮಂತ್ರಿಗಳು ಎಲ್ಲ ಆಗೋರೆ. ಎಲ್ಲರೂ ಆ ಸಂದರ್ಭಕ್ಕೆ ರಾಜಕಾರಣದ ದುರುದ್ದೇಶದಿಂದ ಆ ಸಂದರ್ಭ ರಾಜಕಾರಣ ಬಂದಾಗ ಮಾತ್ರ ಸಮಾಜಕ್ಕೆ ಜನಗಳ ಮುಂದೆ ಬಂದು ಪ್ರಚಾರ ತಗೋತಾರೆ ಕೆಲವರು. ಆದರೆ ಇವತ್ತು ಯಾವುದೇ ಅಧಿಕಾರ, ಯಾವುದೇ ಒಂದು ಆಮಿಷ ಯಾವ್ದಕ್ಕೂ ಒಳಗಾಗ್ದೇ ನನ್ನ ತಾಲೂಕಲ್ಲಿ ಹುಟ್ಟಿ ನನ್ನ ತಾಲೂಕಿನ ಜನಕ್ಕೆ, ಬಡವ್ರಿಗೆ ಏನು ಒಂದು ಮನೆ ಬಿದ್ದೋಗ್ಲಿ ಅಥವಾ ಒಂದು ಮದುವೆ ಮಾಡಲಿ, ಅವ್ರ ಕಷ್ಟ ಅಂತ ಯಾರೇ ಹೋದ್ರೂ ಬರೀ ಕೈಲಿ ಕಳಿಸ್ತಾನೆ ಒಂದು ಇವತ್ತು ಎಲ್ಲರಿಗೂ ಎಲ್ಲ ವರ್ಗದವ್ರಿಗೂ. ಯಾಕೆಂದರೆ ಇವರಲ್ಲಿ ಆರ್ ಟಿ ಒ ಮಲ್ಲಿಕಾರ್ಜುನ್ ಅವರು ಅಂದರೆ ಕೇವಲ ಒಂದು ಜಾತಿಗೆ ಮೀಸಲಾಗಿಲ್ಲ. ಅವರು ಯಾವುದೇ ಒಂದು ಇಳ್ ಹಿಂದುಳಿದ ವರ್ಗ ಆಗಲಿ, ಅಲ್ಪಸಂಖ್ಯಾತರಾಗಲಿ, ದಲಿತರಾಗಲಿ, ಮೇಲ್ವರ್ಗದ ಜನ ಆಗಲಿ, ಯಾರೇ ಬಡವರು ಬಂದರೂ ಅವರಿಂದ ಎಲ್ಲ ಥರದ ಯಾವುದೇ ಒಂದು ಶಬರಿಮಲೆ ಆಗಿ ಹೋಗಲಿ, ಬಡವರು ಹೋಗಲಿ, ಯಾವುದೇ ಹಳ್ಳಿಗೆ ಹೋಗಲಿ, ಯಾಕೆಂದರೆ ಪ್ರತಿನಿತ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ, ಅವರು ಅಧಿಕಾರದಲ್ಲಿ ಅವರು ಅಧಿಕಾರದಲ್ಲಿ ಇಲ್ಲದೇ ಇದ್ರೂ ಕೇ ಏನು ಸಿಂಪಲ್ಲಾಗಿ ಯಾವುದೇ ಒಂದು ಆಡಂಬರ ಇಲ್ದನೆಯ, ಯಾವುದೇ ಥರದ ಒಂದು ಆಡಂಬರಿಕೆಯಿಂದ ಬರ್ದೇನೆಯ, ಅದ್ಧೂರಿಯಾಗಿ ಜನಗಳನ್ನ ಮುಂದಾಗೆ ಸೇರಿಸಿ ಮಾಡುವಂಥ ಕೆಟ್ಟ ಯಾವುದೇ ಸಂಸ್ಕೃತಿ ಇಲ್ದೇನೆ ಪ್ರಾಮಾಣಿಕವಾಗಿ ಒಬ್ಬ ಸಾಮಾನ್ಯ ಆರ್ ಟಿ ಒ ಆಗಿ ಇವತ್ತು ಬಡವರ ಪರವಾಗಿ, ದೀನದಲಿತರ ಪರವಾಗಿ ಧ್ವನಿ ಎತ್ತಿ ನಿಂತು ಇವತ್ತು ಯಾವುದೇ ವರ್ಗದವ್ರನ್ನೂ ನಾವು ಕೇಳಿದಾಗ ನೀವು ಹಿಂಗೆ ಹೋಗ್ತೀರಿ, ಹೋಗಿ ಹಿಂಗೆ ಮಾಡ್ತೀರಿ ಅಂತ ಅಂದಾಗ ನಾವು ಹಿಂದ್ಗಡೆ ಕೇಳಿದಾಗ ಇಲ್ಲ ಇಲ್ಲ ಒಳ್ಳೆಯವರು ಅವ್ರೊಂದು ಸರಿ ಏನಾದ್ರು ಆಗಬೇಕು ನಮ್ಮ ತಾಲೂಕಲ್ಲಿ ಅಂತ ಜನಗಳಲ್ಲಿ ಆ ಭಾವನೆ ದಿನ ದಿನಕ್ಕೂ ಹೆಚ್ಚಾಗ್ತಾ ಇದೆ. ಇವತ್ತು ಇನ್ನು ಮುಂದೆನೇ ಸದಾ ಅವ್ರಿಗೆ ಅವರು ಯಾವುದೇ ಸಂದರ್ಭದಲ್ಲೂ ಅವ್ರ ಜೊತೆ ನಾವೆಲ್ಲ ಇರ್ತೀವಿ. ಬಡವರು, ಹಿಂದುಳಿದವರು, ದಲಿತರು, ಮೇಲ್ವರ್ಗದವರು, ಎಲ್ಲ ವರ್ಗದವರು ಅವ್ರ ಜೊತೆ ಯಾವಾಗಲೂ ಇರ್ತಾರೆ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ, ಕೆ.ಆರ್.ಪೇಟೆ ಟೌನಿನ ದೊಡ್ಡಕೇರಮ್ಮ, ಮತ್ತು ಶ್ರೀ ಮರಡಿಲಿಂಗೇಶ್ವರ, ಚಾಮುಂಡೇಶ್ವರಿ ತಾಯಿ, ಎಲ್ಲ ಭಗವಂತನು ಈಶ್ವರ ಪಾರ್ವತಿಯವರ ಆಶೀರ್ವಾದ ಇದ್ದು ಮುಂದಿನ ದಿನಗಳಲ್ಲಿ ಅವ್ರಿಗೆ ಈ ಸೇವೆ ಮಾಡೋದಕ್ಕೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಭಗವಂತ ಕೊಡಲಿ, ಇನ್ನೂ ಹೆಚ್ಚಿನ ರೀತಿಲಿ. ಯಾಕೆಂದರೆ ಮಾಡಬೇಕು ಅನ್ನೋದು ಎಷ್ಟು ಕೋಟಿ ಇದ್ರೂ ಎಲ್ರಿಗೂ ಬರಲ್ಲ, ಇಲ್ಲದೇ ಇದ್ರೂ ಇದ್ರೂ ಏನೇ ಆದರೂ ತೋರಿಸ್ಕೊಳ್ದೇನೆ ನನ್ನ ಸಮಾಜಕ್ಕೆ, ನನ್ನ ತಾಲೂಕಿನ ಜನಕ್ಕೆ ಸೇವೆ ಮಾಡಬೇಕು ಅಂತ ಬಂದಿರೋದು ನಮ್ಮ ತಾಲೂಕಿನ ಭಾಗ್ಯ ಅಂತ ಈ ಸಂದರ್ಭದಲ್ಲಿ ಹೇಳಿ ಮುಂದೆ ಅವ್ರಿಗೆ ಎಲ್ಲ ಥರದ ಸಹಕಾರನೂ ಭಗವಂತ ರೇಪಿಸ್ಲಿಕ್ಕೆ ಕುರು ಇದು ಮಾಡಲಿ, ಒಳ್ಳೇದು ಮಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ.